ನಮಸ್ತೆ ರೀ ಮೇಡಮ್, ನಿಮ್ ಋಣ ಯಾವತ್ತೂ ಮರೆಯುದಿಲ್ರಿಪ್ಪ ಮೇಡಮ್.
ಒಂದ್ ವಿಷಯನ ಕೇಳಿ ತುಂಬಾ ಖುಷಿ ಆಯ್ತು ಡಿಯರ್, ಟ್ವಿನ್ಸ್ ಬೇಬಿ ಇರೋದನ್ನ ಕೇಳಿ.
Thanks ರೀಪಾ ಮೇಡಮ್. ನೀವು ಕೊಟ್ಟಿರ್ಲಿಲ್ಲ ಔಷಧ ಅಂತಂದ್ರಿ ಮೇಡಮ್, ಎಷ್ಟ್ ಅಲ್ದಾಡ್ಬೇಕಾಗಿತ್ತಂದ್ರಿ ನಾ ಬಾಳ ಅಲ್ದಾಡ್ಬೇಕಾಕಿತ್ರಿ ಮೇಡಮ್. 9 ವರ್ಷದಿಂದ ರೀ ನಾ ಬರೇ ಇದನ್ನ ಮಾಡೇನ್ರಿ ಮೇಡಮ್.
ಹ್ಮ್ ಹ್ಮ್
ಬರೇ ನಾನು ಆ ಹಾಸ್ಪಿಟ್ಲು, ಈ ಹಾಸ್ಪಿಟ್ಲು, ಆ ಆಪರೇಷನ್, ಈ ಆಪರೇಷನ್, ನನ್ 2-3 ಲ್ಯಾಪ್ರೋಸ್ಕೋಪಿ ಆಗ್ಯಾವ್ರಿ ಮೇಡಮ್. ಮೇಡಮ್ ನಾ ಫರ್ಟಿಲಿಟಿ ಬೂಸ್ಟ್, ಆಮ್ಯಾಗ ನಮ್ಮ ಮನಿಯವ್ರದ್ರಿ ಮೇಡಮ್ 108 ಇತ್ರಿ ಮೇಡಮ್ ಸ್ಪೆರ್ಮ್ ಕೌಂಟ್ ರೀ. ಅವ್ರದೆಲ್ಲಾ ಫುಲ್ ಡೌನ್ ಆಗಿತ್ರಿ ಮೇಡಮ್. 19 ಬಂದಿತ್ ನೋಡ್ರಿ ಮೇಡಮ್, ಅಷ್ಟ್ ಲೋ ಆಗಿತ್ರಿ.
ಓಕೆ.
ಮತ್ ನಿಮ್ ಕಡೆ 2 ಡಬ್ಬಿ ಅವ್ರಿಗೆ ಜಾಸ್ತಿ ತಗೊಂಡಿದ್ರಿ ಮೇಡಮ್ ಆಕ್ಚುಲಿ ನಾನ್ ಹೇಳ್ಬೇಕಂದ್ರ.
ಓಕೆ.
ಹ್ಞೂನ್ರಿ. ಆಮೇಲೆ ಎಗ್ ಕ್ವಾಲಿಟಿ ಫಸ್ಟ್ ಒಂದ್ಸಲ ನನ್ಗ IVF ಮಾಡಿಸ್ಬೇಕಂತಂದ್ ಹೋಗಿದ್ದೆ ರೀ ನಾನ್. ಅವಾಗ ಎಗ್ ಕ್ವಾಲಿಟಿ ಚೆನ್ನಾಗ್ ಬಂದಿಲ್ಲ ನಿಮ್ಮು, ಇದು ಎಂಬ್ರಿಯೋ ಆಗಿಲ್ಲ ಅಂತ ಹೇಳಿ ಕಳ್ಸಿದ್ರಿ ಮೇಡಮ್. ಅವತ್ ಬಾಳ ಅಳ್ಕೋತ ಬಂದಿದ್ದೆ ರೀ ನಾನು.
ಇವಾಗ ಈ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದಂತ ಡಾಕ್ಟರ್ ಏನ್ ಹೇಳಿದ್ರು? ಎರಡ್ ಎಕ್ಸ್ ಇಂದ ನಿಮಗೆ ಪ್ರೆಗ್ನೆನ್ಸಿ ನಿಂತಿದ್ಯಲ್ಲ
ಮೇಡಮ್, ಹಂಗ ಆತ್ರಿ ಈ ಸಲ.
ಓಕೆ, ತುಂಬಾ ಸಂತೋಷ ಆಯ್ತು. ಓಕೆ.
ಎಷ್ಟೋ ಹೆಣ್ಮಕ್ಳು ನಿಮ್ಮಿಂದ ತಾಯಿ ಆಗೋ ಕನಸೆಲ್ಲ ನನಸಕ್ ಆತಾವ್ರಿ ಮೇಡಮ್. ರೀ ಲವಂಗದ್ ನೀರ್ರಿ ಮೇಡಮ್, ಆಮೇಲೆ ಬ್ಲಾಕ್ ಕಲರ್ ದ್ರಾಕ್ಷಿ ರೀ ಮೇಡಮ್. ಆದ್ರಿ ಅವನ್ನೆಲ್ಲಾ 3-4 ತಿಂಗಳು ತಗೊಂಡೇರಿ ಮೇಡಮ್.
ಆಯಿಲ್.
ಕ್ಯಾಸ್ಟರ್ ಆಯಿಲ್ ಅದನ್ನ ಹಚ್ಕೊಂತಿದ್ದೆ ಮೇಡಮ್. ಅವನ್ನೆಲ್ಲಾ 3 ತಿಂಗಳು ಹಚ್ಕೊಂಡ್ ತಿಂಗಳು ಅದನ್ನಷ್ಟ ಔಷಧ ಅಷ್ಟ ತಗೊಂಡೇರಿ. ಅದೆಲ್ಲಾ ಕೂಡ ಆಮ್ಯಾಗ ವರ್ಕೌಟ್ ಆತ್ರಿ ಮೇಡಮ್.
ನಿಮ್ ಹಸ್ಬೆಂಡ್ ಏನ್ ಖುಷಿ ಪಟ್ರಾ?
ಅಯ್ಯೋ, ನಿಮ್ದ ನೆನಸ್ತಾರ್ರಿ ಮೇಡಮ್. ಯಾರು ನಂಬ್ಲಿಲ್ರಿ ಮೇಡಮ್. ಇದ್ದಿದ್ದ ಹೇಳ್ತಾನ ನೋಡ್ರಿ, ನಮ್ ಮನ್ಯಾಗ ಯಾರೊಬ್ರು ಅವೆಲ್ಲಾ ಸುಳ್ಳು, ಅವನ್ನೆಲ್ಲಾ ತಗೋಬಾರ್ದ ಔಷಧ ಅಂದ್ರಿ. ನಾನ್ ಬೇಕಾದಾಗ್ಲಂತ ಯಾರು ನಂಬ್ಲಿಲ್ರಿ. ಯಾಕಂದ್ರಿ ನಾವ್ ಕಣ್ಣಾರ್ಲೆ ಕಿವಿಯಾರೆ ಕೇಳ್ತಿದ್ವಲ್ರಿ, ನೋಡ್ತಿದ್ನಲ್ರಿ ಮೇಡಮ್. ಮೈ ಎಲ್ಲಾ ಜುಮ್ ಅಂತಿತ್ರಿ ಮೇಡಮ್. ನನಗ್ ಒಂದೊಂದ್ ಕೂಸಿನ್ ಫೋಟೋ ಕಳಿಸ್ದಾಗು, ಅದ್ರ ಕಿಟ್ ಒಳಗ ಎರಡ್ ಗೆರಿ ಕಾಣಿಸ್ದಾಗುನು ನನ್ಗೆ, ನಾನ್ ಯಾವಾಗ ನೋಡ್ತೀನೋ, ನಾನು ಯಾವಾಗ ಹಿಂಗ್ ಕಳಿಸ್ತೇನೋ, ನಂದು ಯಾವಾಗ ಹಿಂಗ್ ಸ್ಟೋರಿ ಹಾಕ್ತಾರೋ ಅಂತ ಜಗ್ಗ ಅನಸ್ತಿತ್ರಿ ಮೇಡಮ್. ಖರೆ ಹೇಳ್ಬೇಕಂದ್ರ ಎಲ್ಲಾರ್ಗು ಹಿಂಗ ನೀವ್ ಎಲ್ಲಾ ಸಹಾಯ ಮಾಡ್ಕೋತ ಹೋರಿ ಮೇಡಮ್. ನಿಮ್ಗ ಆ ದೇವ್ರ ಏನೇನೇನು ಕಡಿಮೆ ಮಾಡಂಗಿಲ್ರಿ ಮೇಡಮ್.
Thank you.